Gubbi ಪಟ್ಟಣದ ಬೆಲ್ಲದ ಪೇಟೆಯಲ್ಲಿ ಹಲವು ದಿನಗಳಿಂದ ಅನಾಥರಾಗಿ ಬದುಕು ಸಾಗಿಸುತ್ತಿದ್ದ ಅಂಧ ಮಹಿಳೆ ರುಕ್ಕಮ್ಮ, ಎಪ್ಪತ್ತೈದು ವರ್ಷದ ಮಹಿಳೆಗೆ ಯಾರು ದಿಕ್ಕು ದೆಶೆ ಇಲ್ಲದೆ ಬೀದಿಯಲ್ಲಿ ಬದುಕು ಸಾಗಿಸುತ್ತಿದ್ದ ಈ ಮಹಿಳೆಗೆ ಮಹಿಳಾ ಸಮಾಜದ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ಸೇರಿದಂತೆ ಅವರ ಸ್ನೇಹಿತರು ಅವರನ್ನ ಮಧುಗಿರಿಯ ಶ್ರೀ ಶಿರಡಿ ಸಾಯಿಬಾಬಾ ವೃದ್ಧಾಶ್ರಮ ಕೇಂದ್ರಕ್ಕೆ ಕಳುಹಿಸಲು ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡುವ ಮೂಲಕ ಮಾನವೀಯತೆಗೆ ಸಾಕ್ಷಿಯಾಗಿದ್ದಾರೆ. ಬಹು ದಿನಗಳಿಂದ ಸ್ನಾನವಿಲ್ಲದೆ ಶುಚಿತ್ವವಿಲ್ಲದೆ ಬದುಕು ಸಾಗಿಸುತ್ತಿದ್ದ ಈ ವೃದ್ಧೆಗೆ ಸವಿತ ಸಮಾಜದವರು ಮುಡಿ ತೆಗೆಸಿ ಶುಚಿತ್ವ ಮಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಮೂರು ದಿನಗಳ ಕಾಲ ಚಿಕಿತ್ಸೆ ನೀಡಿ ನಂತರ ಅವರನ್ನ ಮಹಿಳಾ ವೃದ್ಧಾಶ್ರಮಕ್ಕೆ ಕಳುಹಿಸುವ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸವಿತ ಸಮಾಜದ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ಮಾತನಾಡಿ, ಇಂತಹ ವೃದ್ಧೆಯು ಬೀದಿಯಲ್ಲಿ ಮಳೆಯಲ್ಲಿ ಬಿಸಿಲಿನಲ್ಲಿ ಚಳಿ ಮಳೆ ಎನ್ನದೇ ಇರುವುದನ್ನು ನೋಡಿ ಅವರನ್ನ ವೃದ್ಧಾಶ್ರಮಕ್ಕೆ ಸೇರಿಸಿ ಅವರ ಜೀವನಕ್ಕೆ ಅನುಕೂಲ ಮಾಡಲು ಬದ್ಧವಾಗಿದ್ದು, ಮುಂದಿನ ದಿನದಲ್ಲಿ ಸಹ ಅಲ್ಲಿಗೆ ಹೋಗಿ ಅವರ ಯೋಗಕ್ಷೇಮ ವಿಚಾರಣೆ ಮಾಡ್ತೇವೆ ಅಂತ ತಿಳಿಸಿದರು.
ಮೂವತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುಬ್ಬಿಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಬೆಲ್ಲದಪೇಟೆಯಲ್ಲಿ ಶ್ರೀ ರಾಮಾಂಜನೇಯ ದೇವಸ್ಥಾನದ ಹತ್ರ ಒಬ್ಬರು ಅನಾಮಧೇಯ ವಯೋವೃದ್ಧ ಮಹಿಳೆ ಇರುತ್ತಾರೆ. ಅವರಿಗೆ ಯಾರೂ ಸಂಬಂಧಿಕರು ಇರುವುದಿಲ್ಲ. ಅವರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಆಶ್ರಯವನ್ನು ಕಲ್ಪಿಸಬೇಕೆಂದು ಪಟ್ಟಣ ಪಂಚಾಯಿತಿ ಸದಸ್ಯರಾದಂಥ ಶಿವಕುಮಾರ್ ಸರ್ ಅವರು ಹಾಗೂ ಸವಿತಾ ಸಮಾಜದ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ಸರ್ ಅವರು ಮಾಹಿತಿ ನೀಡಿದ ಪ್ರಯುಕ್ತ ನಮ್ಮ ಇಲಾಖೆಯ ಸಿಬ್ಬಂದಿಯನ್ನು ಸ್ಥಳಕ್ಕೆ ಕಳುಹಿಸಿ ಪರಿಶೀಲಿಸಿ ಸದರಿಯವರಿಗೆ ಯಾರೂ ಇರುವುದಿಲ್ಲ ಎಂದು ಮಾಹಿತಿ ತಿಳಿದ ನಂತರ ಅವರಿಗೆ ಸಾರ್ವಜನಿಕ ಆಸ್ಪತ್ರೆ ಗುಬ್ಬಿಯಲ್ಲಿ ದಾಖಲು ಮಾಡಿ ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡಿಸಿ ಸದರಿಯವರನ್ನು ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಶಿರ್ಡಿ ಸಾಯಿಬಾಬಾ ವೃದ್ಧಾಶ್ರಮ ಕೇಂದ್ರ, ಕಾಡುಗೊಂಡ ಕಾಡುಗೊಂಡನಹಳ್ಳಿ, ಮಧುಗಿರಿ ತಾಲೂಕು ಇಲ್ಲಿಗೆ ಇಲಾಖೆಯ ಆಶ್ರಯದಲ್ಲಿ ನಡೆಯುತ್ತಿರುವ ಸದರಿ ಕೇಂದ್ರಕ್ಕೆ ಸದರಿ ವಯೋವೃದ್ಧ ಮಹಿಳೆಯನ್ನು ಇವತ್ತು ದಾಖಲು ಮಾಡಲು ಕಳುಹಿಸುತ್ತಿದ್ದೇವೆ.
ಇದೇ ಸಂದರ್ಭದಲ್ಲಿ ಮುಕುಂದರಾಜ್, ರಮೇಶ್, ನವೀನ್ ಬಾಬು, ಅಪ್ಪಾಜಿ ಇನ್ನಿತರರು ಇದ್ದರು. Chalukya news, ಜನರಿಗೋಸ್ಕರ.